ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಪಾಪು ಪಾಪು ಪಾಪು.
ಲೇ ಹೇಳಲೇ ಮಂಗ್ಯಾನಕಿ, ಅದ ಹಾಲು ಎದಕ್ ತಗೊಂಬಂದಿಟ್ಟಿದ್ದೀಯ ಐದ್ ಲೀಟರ್?
ಯಾ ಹಾಲು?
ಅದಲೇ ಫ್ರಿಜ್ನಾಗ ಇಟ್ಟೇಲಿ ನೋಡ.
ಏನ್ಲೇ, ಎದಕ್ ಎದಕ್ ಹೊಡಿ ಹೊಡೆದು ಎಬ್ಸಿದಿಲ್ಲ ನಂಗೆ?
ಅಲ್ಲಲ್ಲಿ ಅದ ಹಾಲು ಹೋಗಿ ಮೊಸರು ಹಾಕ್ಬೇಕೇನ? ಏನ್ ಮಾಡಕ್ ತಗೊಂಬಂದಿದ್ದೆ ಅದ ಹಾಲು?
ನಾ ಕನಸು ಕಾಣತ್ತಿದ್ದೆ, ಎಂತ ಚಲೋ ಮಕ್ಕೊಂಡು ಎಂತ ಬರೀ ಎಬ್ಸಿದಿಲ್ಲ, ಕನಸನಾಗಿದ್ದೆ ನಾನು.
ಅದು ಹೇಳ ನಡಿ, ಮಾಡ್ ನಡಿ, ಅದು ಏನೋ ಮಾಡಕ್ ತಗೊಂಬಂದಿದ್ದಿ, ಮಾಡ್ ಪಟ ಪಟ ಮಾಡ.
ತಂದಿಲ್ಲೋ ಎಲ್ಲ ಸಾಮಾನು?
ಅಲ್ಲಿ ಎಲ್ಲ ಇಟ್ಟೇನ್ ಹೇಳಲೇಪ್ಪ, ಪಟ ಪಟ ಬಾ ಹೇಳ.
ಹ್ಮ್ ನಡಿ. ತಂದಿಲ್ಲ ಎಲ್ಲ ಹಾಲು?
ತಗೊಂಬಂದೇನ ಎಲ್ಲ ಹಾಲು.
ಎಷ್ಟು ಎಷ್ಟು ಹಾಲು ಐತ್ಲಿ ಅದು? ನಾ ತಂದಿದ್ದೆ ಎಷ್ಟು, ನೀ ತಗೊಂಬಂದಿ ಅಷ್ಟೇ.
ಐದ್ ಲೀಟರ್ ಲೇ ನೋಡಿಲ್ಲ, ಐದು ಪಾಕೆಟ್ ಅದಾವ, ಒಂದ್ ಮೂರ್ ಅದಾವ.
ಐದು ಲೀಟ್ರ್ ಅಲ್ಲಪ್ಪ, ನೋಡಿಲ್ಲ ಒಂದ್ ಲೀಟ್ರ್, ಇದು ಎರಡು ಲೀಟ್ರ್, ಇದು ಎರಡೂವರೆ ಆತ.
ಅದು ಚಾ ಮಾಡಿದೆ.
ಇದು ಪಾಕಿಟಿಗೆ ಒಂದೊಂದು ಲೀಟ್ರ್ ಅಂತ ಮಾಡಿ ಏನ ಉಸ್ಸುಳ ಮಗನ ಕೊಡ್ತಿಲ್ಲೋ?
ಏನ್ಲಿ
ಏ ನಾ ಕೇಳಿದ್ದೆಲ್ಲ ಸಾಮಾನು ನನ್ನ ಕೈಯಾಗ ಕೊಡ್ಬೇಕಲೇ.
ಹಂಗ ಕೇಳಲ್ಲ ಸೀದಾ ನೀ ಓಡ್ತಿ ಅಂದ್ರ
ಹ್ಞೂ ತಗೋ ಹೋಗ. ಈಗ ಇದನ್ನ ಒಂದು ಪ್ಲೇಟ್ ತುಂಬ ಹೋಗ, ಇಲ್ಲ ಐತೆ ನೋಡಿ ಪ್ಲೇಟ್, ಅದನ್ನ ತುಂಬ ಅದ್ರಾಗ ಇಡುನಂತ ಹೋಗಿ.
ಹಿಡ್ಕೋ ಇದ
ಶಾಣೆ ಆದಿ. ಹಾ ತಗೋ.
ಎಬಸದ. ಹ್ಮ್
ಭಟ್ ಆ್ಯಂಡ್ ಭಟ್, ಮುಕಳಪ್ಪ ಭಟ್, ಚಟ್ ಪಟ್.
ಚಟ್ ಪಟ್
ಬರ್ರಿ ಫ್ರೆಂಡ್ಸ್, ನಾವೇನು ಮಾಡಾಕತ್ತೀವಪ್ಪ ಅಂತಂದ್ರೆ ಇವತ್ತು ಪಾಪು ಏನು ಮಾಡಾಕತ್ತೀನಿ ನಡಿ, ಆ ಗಾದಿ ಮೇಲೆ ಮಕ್ಕೋ ಹೋಗು, ಒಂದು ಐದು ನಿಮಿಷ ಮಕ್ಕೋ ಬರ್ತೀವಿ. ಇವೇನ್ಲೇ ಅವ?
ಟಿಂಟ್ pista
ಪಿಸ್ತಾ. ಪಿಸ್ತಾ ಏನಂತಾರ ಅದಕ್ಕೆ ತಡಿ, ಪಿಸ್ತಾ ಇಲಾಚಿ ಮಿಕ್ಸ್ ಟ್ರಿಗರ್, ಟ್ರಿಗರ್ ಅಂತಾರೆ ಇದಕ್ಕೆ. ಭಾರಿ ಭಾರಿ ಇರ್ತೈತೆ ಫ್ಲೇವರ್, ಅದು ಫ್ಲೇವರ್.
flavour flavour flavour.
Friends ಸಕ್ರಿ ನಮಗೆ ಏನು ಮಾಡಾಕತ್ತೀವಪ್ಪ ಅಂತಂದ್ರೆ ನಾವು ಮೊದಲು ಹೇಳೂನ್ ಏನು ಮಾಡಾಕತ್ತೀವಿ ಅಂತ ಹೇಳಿ. ಫ್ರೆಂಡ್ಸ್ ನಾವು ಶರ್ಬತ್ ಮಾಡಾಕತ್ತೀವಿ.
ಹಾಲೊಳಗ ಸಕ್ರೆ ಹಾಕಿ ಇದು ಹಾಕಿ ಮಿಕ್ಸ್ ಮಾಡತ್ತೇವೆ.
ಶರ್ಬತ್, ಹಾಲಿನ ಪಾಕಿಟ ಶರ್ಬತ್, ಹಾಲಿನ ಶರ್ಬತ್ ಮಾಡಾಕತ್ತೀವಿ. ಈಗ ಏನು ಮಾಡೋಣಪ್ಪ ಅಂದ್ರೆ ನಮಗೆ ಏನೇನು ಸಾಮಗ್ರಿಗಳು ಬೇಕಂದ್ರೆ ಸಕ್ರೆ ಬೇಕು, ಹಾಲು ಬೇಕು. ನಾವು ಎಷ್ಟು ಮಂದಿ ಇರ್ತೀವಿ, ಎಷ್ಟು ಮಂದಿ ನಮಗೆ ಕುಡಿಯಾಕ ಸಾಲ್ತೈತಲ್ಲ ಅಷ್ಟು ನೀವು ಹಾಲು ತೊಗೋಬೋದು. ಹಾಲಾತ.
ಮತ್ತು ನೀರು
ಇದು ನಿಮಗೆ ಟಿಂಟ್ ಬೇಕು. ಟಿಂಟ್ ಪಾ ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ತೊಗೋಬೋದು, ಪಿಸ್ತಾ ತೊಗೋಬೋದು, ಬಾದಾಮ್ ತೊಗೋಬೋದು, ಮತ್ತು ಯಾವ್ಯಾವಾರ ಇರ್ತಾವಪ್ಪ ನಮಗೆ ಗೊತ್ತಿರಂಗಿಲ್ಲ. ನಾವು ನಾವು ಯೂಸ್ ಮಾಡೋದು ಅಂದ ಹೇಳಾಕತ್ತೀವಿ ನಾವು.
ಬೇಕಾದ್ ಹೋಗಿ ಮಾರ್ಕೆಟ್
ಹೋಗ್ರಿ ಮಾರ್ಕೆಟ್ನ್ಯಾಗ ಸ್ಟೋಸ್ನ ಸ್ಟೇಷ್ನರಿ ಅಂಗಡ್ಯಾಗ, ಸ್ಟೇಷ್ನರಿ ಅಂಗಡ್ಯಾಗ ಸ್ಟೋಸ್ಟ್ ಸ್ಟೇಷ್ನರಿ ಅದಲ್ಲ, ಕಿರಾಣಿ ಅಂಗಡ್ಯಾಗ ಹೋಗ್ರಿ, ಐಸ್ ಕ್ರೀಮ್ ಅಂಗಡ್ಯಾಗ ಹೋಗ್ರಿ, ಬೇಕಾದ ಅಂಗಡ್ಯಾಗ ಹೋಗ್ರಿ, ಟೆಂಟ್ ಕೊಡ್ರಿ ಅಂತ ಹೇಳಿದ್ರೆ ಕೊಡ್ತಾರೆ.
ಸ್ಟೇಷನರಿ ಅಂಗಡಿ ಇಲ್ರಿ.
ಪಿಸ್ತಾ ಫ್ಲೇವರ್ ಸರ್ಬತ್ ಮಾಡಾಕಂತೇಳಿ ಕೇಳಿದ್ರೆ ಕೊಡ್ತಾರೆ. ಬರ್ರಿ. ಮತ್ತೇನು ಬೇಕಪ್ಪ ಅಂತಂದ್ರೆ ಚಮಚೆ ಬೇಕು, ಆಮೇಲೆ ಡಬ್ರಿ ಬೇಕು, ಡಬ್ರಿ, ಆಮೇಲೆ ಏನು ಬೇಡ, ಇಷ್ಟಿದ್ರೆ ಸಾಕು.
ನೀರ್ ಬೇಕೇನ? ಈಗ ಸ್ಟಾರ್ಟ್ ಮಾಡ್ಲಿಪ್ಪ ಮಾತು.
ನೀರ್ ಅದಕ್ಕಲೆ ಹಾಲಿಲೆಲ್ಲ ಮಾಡಾಕತ್ತೀವಿ, ಮತ್ತೆ ನೀ ತಳ್ಳಗ ಮಾಡ್ಬಿಡವನ.
ಹೋ ಈಗ ಸ್ಟಾರ್ಟ್ ಮಾಡ್ಲಿಪ್ಪ, ಏನ್ ಮಾತಾಡಕತ್ತಿ? ಕಿಟಿ ಪಿಟಿ ಪಿಟಿ ಪಿಟಿ.
ಬರ್ರಿ ಫ್ರೆಂಡ್ಸ್, ಚಾಲು ಮಾಡೋಣ ಬರ್ರಿ. ಮತ್ತೆ ಹಂಗ ಒಂದು ಸ್ಟೈಲ್ ಪಾ, ಹೋಲಿ ಬಿಡು, ಮಾಡಾಕ್ ಹೋಗ್ಬೇಡ.
ಹಂಗೆ ಮಾಡಾಕತ್ತಿ ಇಲ್ಲ ಅದು.
ಮತ್ ನೀ ನಾ ಏನು ಹೇಳತ್ತೀನಿ, ನಾ ಮಾಡೇನಂತ ಹೇಳಿ ಪಾಕಿಟ್ ಇಲ್ಲೇ ಇರಲಿ. ಅಯ್ಯ ಅಯ್ಯ ಎಲ್ಲೆಲ್ಲ ಸಿಡಾಗತೈತ್ಲೇಪ್ಪ ಅದು.
ಸೀದಾ ಹೋಗಿ ನೀನು.
ಫ್ರೆಂಡ್ಸ್, ಈಗ ನಾವು ಶುಗರ್ ಹಾಕಾಕತ್ತೀವಿ ಅದ್ರೊಳಗೆ. ಹೆಂಗಪ್ಪ ಅಂತಂದ್ರೆ ನಮಗೆ ಎಷ್ಟು ಶೂಟ್ ಬೇಕಾ ಅಷ್ಟು ಶೂಟ್ ನಾವು ಹಾಕೋದಿದ್ರೊಳಗೆ. ಬರ್ರಿ. ಏ ಸಕ್ರಿ ಚಮಚಲೆ ಹಾಕಬೇಕಲ್ಲೇ, ಏನು ಶಾಣೆ ಅದಿ ನೀನು, ಗೊತ್ತಾಗೈತಿಲ್ಲ ನಿನಗೆ? ಹಾ, ನಾ ಕೇಳಿದ್ ಕೊಡ್ಬೇಕಂತ ಹೇಳಿದ್ನಿಲ್ಲ ಮೊದ್ಲೇ, ಕೈ ಹಿಡ್ಕೊಂಡು
ಹೇಳಾಕರ ಬಿಡು, ಹೇಳಾಕರ ಬಿಡ, ಕೇಳಾರ ಕೇಳಿ, ಕೇಳವಲ್ಲಿ ಹಂಗ ಹೇಳಾಕತ್ತಿ.
ನೋಡ್ರಿ ಸಕ್ರಿ. ಹಾಕುದು ಗೀಕುದು ಎಲ್ಲ ಮುಗದೈತಿ. ಈಗೇನಿಲ್ಲ, ಕಲರ್ ಮಾಡೋದು ಅಷ್ಟ ಬಾಕಿ ಐತಿ.
ಯಾ ಕಲರ್ ಅದ?
ಏ ಪಿಸ್ತಾ ಕಲರ್ ಲೇ.
ಪಿಸ್ತಾ ಕಲರ್.
ನೀವು ಏನಾರ ತಿಳ್ಕೊಂಡಿರಿ? ಈಗ ಮೊದಲ ಸಕ್ರಿ ಹಾಕಿದ್ದ ಕಲಸ್ಕೊಳ್ಳೋದು. ಏನಂತಾರ ಏನಂತಾರ ಅದಕ್ಕೆ?
Mixing mixing mixing
Mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing mixing Mixing mixing mixing mixing mixing.
Colour ಹಾಕುನ?
ಏ ಕರಗಬೇಕ ಬ್ಯಾಡಲ್ಲ ಅದ. Mixing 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 Mixi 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 mixing ಹಾ mixing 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 mixing.
ಲೇ. ಮತ್ತೆ ಮುಂದೆ?
ಮತ್ತು ಮುಂದೆ ಏನು ಮಾಡಬೇಕ್ರಿಪ್ಪ ಅಂತಂದ್ರೆ, ಪಿಸ್ತಾ ಇರ್ತೈತಲ್ಲ, ಮತ್ತು ನೀವು ಇದನ್ನ ಕಲರ್ ಅಂತ ತಿಳ್ಕೊಂಡಿರಿ, ಇದು ಟೇಸ್ಟಿ ಇರ್ತೈತಿ. ಇದ್ರೊಳಗೆ ಹಾಕುದ್ರಿ, ಹಾಲ್ನ್ಯಾಗ ಹಾಕುದು, ಮತ್ತು ಹಾಕಿ ಮಿಕ್ಸ್ ಮಾಡಿ ಟೇಸ್ಟ್ ಬರ್ತೈತಿ, ಕುಡಿಬೋದು. ಹೌದಲ್ಪ?
ಹಾ.
ನೋಡೋಣ ಅಂತ ನಾವು ಹೆಂಗೆ ಮಾಡಾಕತ್ತೀವಿ.
ಟೇಸ್ಟ್ ಬರ್ತೈತ್ರಿ.
ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಕುಡೀರಿ, ಟೇಸ್ಟ್ ಐತಿ. ಇನ್ನೊಂದ್ಸಲ ಮತ್ತೆ ಬೇರೆ ವಿಡಿಯೋ ಮಾಡಿ ತೋರಿಸ್ತೇನಂತ. ಬರ್ರಿ, ಇದು ಹಾಕೊಂಡು ಬರ್ರಿ. ನೋಡ್ರಿ ಇಲ್ಲಿ ಬೆಳೆ ಆಗಾಸ್ವಲ್ಲ.
ಹಾಕ್ಲಿ.
ಸಾಕು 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 ಸಾಕು. ಈಗ ಮತ್ತೇನು ಮಾಡ್ಬೇಕು?
Mixing mixing mixing.
Mixing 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 mixing. ಏಪಾ, ಅವ್ರದೆಲ್ಲ ಬಿಡ್ಲೇಪಾ, ನಾವು ಮಾಡೋಣ. Mixing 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 Friends, ಆಗಲೇ ನೀವು ಬಿಳೇದ ಹಾಲು ನೋಡಿದ್ರಿ, ಈಗ ಏನಾಗೈತಿ ನೋಡ ಬರ್ರಿ ಸ್ವಲ್ಪ ಹೆಂಗಾಗೈತೆ ಅಂತೇಳಿ.
mixing. Colour change.
Colour colour pista colour ನೋಡ್ರಿ ನೋಡ್ರಿ, ಕುಡಿತೀರಿ ನೀವು, ಖಂಡಿತ ಹೇಳ್ತೇನಿ. ನಿಮ್ಮ ಮನ್ಯಾಗ ನೀವು ಇನ್ನು ಟ್ರೈ ಮಾಡ್ತೀರಿ ಇದ.
ಈಗ ಬಾಯಾಗ ನೀರ್ ಬರಾಕ.
ಈಗ ಬಾಯಾಗ ನೀರ್ ಬರಾಕತ್ತೈತಿ.
ಗ್ಲಾಸ್ ತಗೊಂಬರ್ಲಿನ?
ತಗೋ ಬರ, ತಗೊಂಬ ಹೋಗ, ಪ್ಯಾಟಿಗೆ ಹೋಗಿ.
ಪ್ಯಾಟಿಗೆ ಹೋಗಿ.
ಏ, ಅವ್ರಿಗೆ ಹೇಳಾಕತ್ತೇನೆ, ನಿನಗೆ ಹೇಳಾಕತ್ತಿಲ್ಲ. ನೀ ಏನ್ ನಡಕ್ ನಡಕ್ ಬರಾಕತ್ತಿ ಒಲೇಪ ನಕ್ಕೊಂತ?
ಕೇಳಾಕತ್ತನ್ನ.
ಮುಗುಳಿ ಮುಚ್ಕೊಂಡ್ ನಿಂದ್ರ.
ಕೊಡ್ತಿಲ್ಲ, ಗ್ಲಾಸ್ ತಗೊಂಬರ್ಲಿ.
ತಡಿಯೋಲೆ. ನೀವು ಈಗ ಹೊಕ್ಕಿರಿ ಈಗ ಪ್ಯಾಟಿಗ, ಹಾಲ್ ತರಾಕ, ಈ ಕಲರ್ ತರಾಕ, ಸಕ್ರಿ ತರಾಕ.
ಸಕ್ರಿ ಮನ್ಯಾಗ ಇರ್ತೈತಿ.
ಅವ್ವ ಚಪ್ಪಲಿ ತಗೋತಾಳ.
ಮನಿಗ್ ಹೋಗ್ರಿ ನೀವು.
ಮಗನ ರೇಷನ್ ರೇಷನ್ ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ತರ್ತೇನಿ.
ಹೋಗ್ರಿ ನೀವು.
ನೀ ಸಕ್ರಿ ಹಾಕಿ ರಸನ ಇದು ಶರ್ಬತ್ ಮಾಡಿದೆ, ಅದ್ ಮಾಡಿದೆ ಅಂದ್ರ ತಗೋತಾಳಲ್ಲಿ ಕಾಲಮರ್ಗಿ.
ಹೋರಿ, ಪ್ಯಾಟಿಗೆ ಹೋಗ್ರಿ.
ಪ್ಯಾಟಿಗೆ ಹೋರಿ, ಸಕ್ರಿ ತೊಗೊಂಬರ್ರಿ, ಹಾಲು ತೊಗೊಂಬರ್ರಿ, ಇದನ್ನ ತೊಗೊಂಬರ್ರಿ, ಮಾಡಿ ಕುಡೀರಿ. ಬರ್ರಿ ಫ್ರೆಂಡ್ಸ್, ಪಾಟಿಗೆ ತರುಣು. ಟಾಟಾ ಟಾಟಾ.
ಯಾಕೆ ಬಂದು ಫ್ರೆಂಡ್ಸ್? ಏನ್ಲೇ ನೀ ಟಾಟಾ ಟಾ ಅನ್ನಕತ್ತಿದ್ದಿ, ಮತ್ತೆ ಗ್ಲಾಸ್ನಾಗ ಹಾಕೂನು ಟೇಸ್ಟ್ ಮಾಡೋಣ ನಾವು ಮೊದಲು, ಹೌದಲ್ಲ? ನೋಡ್ರಿ ಫ್ರೆಂಡ್ಸ್, ನಿಮಗೆ ಕಾಣುವಂಥ ಗ್ಲಾಸ್ ತಂದಿವಿ. Wow wow
ಏನ ಏನ್ ಫ್ಲೇವರ್ ಐತೋ smell ಹೆಂಗ ಬರಾಕತ್ತೈತಿ ಹೇಳ, ಏಕ ನಂಬರ್.
wow, ಕುಡಿಯಾಕತ್ತಿ ಅಂದ್ರೆ ಅಯ್ಯೋ ನಿನ್ನ ಟೇಸ್ಟ್ ಮುಕುಳಿ ಹರಿಯದೈತೆ ನೋಡಪ್ಪ ಟೇಸ್ಟ್ ಅಂತೀನಿ, ಹಂಗಾಗೈತಪ್ಪಿ ನೋಡು. ಆಹಾ, ಇಷ್ಟಿಟ್ಟು ಹಾಕಿದ್ರೆ ಮತ್ತೆ ಬೇರೆ ಯಾರು ಕುಡಿತಾರ ಇಲ್ಲಿ.
ಏ
ಏ
ಅಡಲಿಗೆ
ಏ ಇಡಲಿ
ಏ ಏನಾತೆ ಏ ಏನಾತೆ
ಏನಿದು? ಏ ತಡಿಯಲೇ, ಹಾಕು ಮಟ್ಟ ತಡಿಯಲಿ,
ಏ ಹಾಕ್ ಹಾಕ್ ನೀನ ಹಾಕ್.
ಭಾರಿ ಮಾಡಿದಿ, ಭಾರಿ ಮಾಡಿದಿ.
ಸಮಾಧಾನ ತಗೋರ್ಲಿ.
ಅದಕ್ಕ ಮಾಡೋದು
ಭಾರಿ ಮಾಡ್ರಿ. ಆ
ಸಾಕ್ರಿ,
ಕುಡೋದು ನೀವಂದ್ರ
ಭಾರಿ ಮಾಡ್ರಿ, ಮತ್ ಮಾಡ್ಯಾರ್ರಿ.
ನಾವ್ ಮಾಡಾರ ನೀವು ಕುಡಿಯಾರ. ಹೆಂಗಾಗೈತ್ಲೆ?
ಏ ಚಲೋ ಆಗೈತಿ, ಚಲೋ ಆಗೈತಿ, ಚಲೋ ಆಗೈತಿ,
ಖತರ್ನಾಕ ಖತರ್ನಾಕ್ ಮಾಡ್ರಿ.
ಎದಕ್ ಕುಡಿಯಾಕತ್ತೀನಿ?
ಖತರ್ನಾಕ್ ಮಾಡ್ರಿಪ್ಪ,
ಚಲೋ ಆಗೈತೆ ಅನ್ನತಿಲ್ಲಿ.
ಹಾ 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 ತಗೋಲೆ ತಗೋಲೆ.
ಬೆನ್ನಿಗ್ ತಟ್ಟತಾರ ಚಲೋ ಆದ್ರೆ ಬೆನ್ನಿಗ್ ತಟ್ಟತಾರ.
ಗ್ಲಾಸ್ ಬೀಳ್ತೈತಿ, ಗ್ಲಾಸ್ ಬಿಡಂದ್ರ
ಈ ಕುಂಡಿಗೆ ತಟ ಬಾ ಇಲ್ಲಿ.
ಭಾರಿ ಆಗೈತಿ.
ಏ ಏ ಏನು ಮಾಡಾಕತ್ತಿರ್ಲಿ?
ಏನಿಲ್ಲ,
ಸ್ವಲ್ಪ ನಾನು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ.
ಏನ್ ಏನ್ ಟೇಸ್ಟ್ ಮಾಡಿ ಹೋಗುನು, ಏಕ ನಂಬರ್ ಐತು.
ಎಲ್ಲ ಬಿಟ್ಟಿವನಪ್ಪ ನಾವು.
ನಾ ಹೊಂಟೆ ಡೋರೆಮಾನ್ ನೋಡಾಕ, ಬಾಯ್.
ಏ ಮೊದಲ ಹಚ್ಚ ಅದನ್ನ, ಬರ್ತೇನೆ ನಾನು ಡೋರೆಮಾನ್ ನೋಡಾಕ.
ನಾವ್ ಹೊಂಟ I P L ನೋಡಾಕ್.
I P L
ನಾ ಹೊಂಟಪ್ಪ, ನಾನು I P L ನೋಡ್ತೇನೆ.
ನೀಲೆ
ನಾನು ಬಂದೆ ಬರ್ತೇನೆ ದೋಸ್ತ್.
ಮುಗೀತಾ? ಎಲ್ಲ ಮುಗೀತಲ್ಲ? ತಿಂದ್ರಿ, ಹೇ ಕುಡಿದ್ರಿ, ಟೇಸ್ಟ್ ಮಾಡಿದ್ರಿ, ಹೊಂಟ್ರಿ. ಇನ್ನು ಯಾವ ಇಡ್ತಾನ ನೀನು? ನಾನಾ ಇಡ್ಬೇಕು.
ಇನ್ನೊಂದ್ ಸ್ವಲ್ಪ ಹಾಕಲ್ಲ,
ಬಾಯಾಗ ಬೂಟ್ ಇಡ್ತಾನ ಮಗ. ನಡಿ ನಡಿ,
ಅರ್ಧ ಗ್ಲಾಸ್ ಲೇ.
ತಗೋ ಹಾಕೋ. ಬಾ ಕುಡಿಬಾರ್ದಲೇ ಏನ, ನಡಿ.
Thanks thanks.
ಭಾರಿ ಚಂದ ತೋರಿಸಿದೆ ನೋಡ್ಲೆ, ವಿಡಿಯೋ ಗಿಡಿಯೋ ಮಾಡಿ. ಹಾಂ,
ಹಾ ಮುಗೀತ್ ನೋಡ್. ಏ ಚಲೋ ಮಾಡಿಲ್ ಬಿಳ್ಳೆ, ಇಡೀ ಗ್ಲಾಸ್ ಇಡೀ ತಗೋ.
ಬಾಯಾಗ ಬಿಟ್ಟಿರ್ತೇನೆ ಮಗನ, ಇಡಲ್ ಹೋಗ.
ಚಲೋ ಮಾಡಿಲ್ ನೀ, ಅದೇ ಸಕ್ರಿ ಜಾಸ್ತಿ ಹಾಕಿ ನೋಡು.
ಹ್ಞೂ
ಹೋಕೆಂತ ತಗೋಣ.
ರೈಟ್, ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಬರ್ತೇವಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಣಂತ ಬೇರೆ ವಿಡಿಯೋ ಬರ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನೀವು ಟ್ರೈ ಮಾಡಿ ನೋಡ್ರಿ, ಒಂದು ಸಲ ಟೇಸ್ಟ್ ಮಾಡಿ, ಮಸ್ತ್ ಐತಿ. ಬಾಯ್ ಬಾಯ್.